ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇಲ್ಲಿದೆ ನೋಡಿ ಬಂಪರ್ ಸುದ್ದಿ. ಹೌದು ಗೆಳೆಯರೇ, ನೀವು ಕೇಳಿದ್ದು ಸತ್ಯ. ಬಂಪರ್ ಆಫರ್ ಇದೇನಿದು ಎಂದು ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ ನೋಡಿ, ಈಗ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಸಾಗುತ್ತಿರುವ ನಮ್ಮಲ್ಲಿ ಪ್ರತಿಯೊಬ್ಬರೂ ಕೂಡ ಬ್ಯಾಂಕ್ ಖಾತೆ ಹೊಂದಿದ್ದು ಹಾಗೂ ಜೊತೆಗೆ ಎ ಟಿ ಎಂ ಕಾರ್ಡು ಸಹ ಹೊಂದಿದ್ದು, ಯಾರೂ ಸಹ ಪದೇ ಪದೇ ಬ್ಯಾಂಕಿಗೆ ಹೋಗದೆ ಅಥವಾ ಇನ್ನಿತರೆ ಬೇರೆ ಸ್ಥಳಗಳಲ್ಲಿ ಹಣದ ವರ್ಗಾವಣೆ ಮತ್ತು ವ್ಯವಹಾರವನ್ನು ಇದೇ ಎ ಟಿ ಎಂ ಮುಖಾಂತರ ನಡೆಸಬಹುದು. ಇದಲ್ಲದೆ ಎ ಟಿ ಎಂ ಕಾರ್ಡು ಅಥವಾ ಡೆಬಿಟ್ ಕಾರ್ಡ್ ಮುಖಾಂತರ ಜೀವ ವಿಮೆಯನ್ನು ಪಡೆದುಕೊಳ್ಳಬಹುದೆಂದು ಹಲವರಿಗೆ ಗೊತ್ತಿಲ್ಲದ ವಿಷಯವಾಗಿದೆ. ಹಾಗಾದರೆ ಬನ್ನಿ, ನಮ್ಮ ಚಾನಲ್ನಲ್ಲಿ ಎ ಟಿ ಎಂ ಕಾರ್ಡ್ ಮುಖಾಂತರ ಜೀವ ವಿಮೆಯನ್ನು ಯಾವ ರೀತಿ ಪಡೆದುಕೊಳ್ಳಬಹುದೆಂದು ತಿಳಿದುಕೊಳ್ಳೋಣ. ಸ್ನೇಹಿತರೆ ನೋಡಿ, ಯಾವುದೇ ಒಬ್ಬ ವ್ಯಕ್ತಿ ಯಾವುದೇ ಬ್ಯಾಂಕ್ ಖಾತೆಯನ್ನು ಹೊಂದಿದ್ದರೆ ಸಾಕು, ಎ ಟಿ ಎಂ ಕಾರ್ಡ್ ಅನ್ನು ಪಡೆದುಕೊಳ್ಳಬಹುದು. ಆದರೆ ನಿಮಗೆ ಗೊತ್ತಿರೋದು ಎ ಟಿ ಎಂ ಅಂದರೆ ಕೇವಲ ಹಣ ತೆಗೆಯೋಕೆ ಮತ್ತು ಹಣ ಹಾಕೋಕೆ ಮಾತ್ರ ಉಪಯೋಗ ಎಂದು ನಿಮಗೆ ತಿಳಿದಿದೆ. ಆದರೆ ಇದು ನಿಮ್ಮ ಜೀವಕ್ಕೆ ವಿಮೆಯನ್ನು ಒದಗಿಸುವಂತಹ ಕಾರ್ಡು ಕೂಡ ಹೌದು ಎಂದರೆ ನಿಮಗೆ ಆಶ್ಚರ್ಯವಾಗಬಹುದು. ಆದರೆ ಇದು ಸತ್ಯ. ಡೆಬಿಟ್ ಕಾರ್ಡ್ ಅಥವಾ ಎ ಟಿ ಎಂ ಕಾರ್ಡ್ನ ಸರಿಯಾದ ಮಾಹಿತಿ ಗೊತ್ತಿಲ್ಲದೆ ಇರುವುದರಿಂದ ಇದನ್ನು ಯಾರೂ ಸಹ ಸರಿಯಾಗಿ ಬಳಕೆ ಮಾಡುತ್ತಿಲ್ಲ. ಸ್ನೇಹಿತರೆ, ಬ್ಯಾಂಕಲ್ಲಿ ಬೇರೆ ಬೇರೆ ರೀತಿಯ ಎ ಟಿ ಎಂಗಳನ್ನು ಪಡೆದುಕೊಳ್ಳುತ್ತೇವೆ. ಈಗ ನಾವು ಯಾವ ಯಾವ ಎ ಟಿ ಎಂ ಕಾರ್ಡುಗಳಿಗೆ ಎಷ್ಟು ವಿಮೆಯನ್ನು ಪಡೆದುಕೊಳ್ಳಬಹುದೆಂದು ನೋಡೋಣ ಬನ್ನಿ. ಮೊದಲನೆಯದಾಗಿ ಕ್ಲಾಸಿಕ್ ಎ ಟಿ ಎಂ card ಹೊಂದಿದ್ದರೆ ಒಂದು ಲಕ್ಷ ರೂಪಾಯಿ ವಿಮೆಯನ್ನು ಪಡೆದುಕೊಳ್ಳಬಹುದು. ಎರಡನೆಯದು ಪ್ಲಾಟಿನಂ ಕಾರ್ಡ್ ಹೊಂದಿದ್ದರೆ ಎರಡು ಲಕ್ಷ ವಿಮೆಯನ್ನು ಪಡೆದುಕೊಳ್ಳಬಹುದು. ವೀಸಾ ಡೆಬಿಟ್ ಕಾರ್ಡ್ ಹೊಂದಿರುವವರು ಒಂದೂವರೆ ಲಕ್ಷದಿಂದ ಎರಡು ಲಕ್ಷದವರೆಗೆ ವಿಮೆಯನ್ನು ಪಡೆಯಬಹುದು. ಮಾಸ್ಟರ್ ಡೆಬಿಟ್ ಕಾರ್ಡ್ ಹೊಂದಿರುವವರು ಐವತ್ತು ಸಾವಿರ ರೂಪಾಯಿ ಜೀವ ವಿಮೆಯನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಪ್ರಧಾನಿ ನರೇಂದ್ರ ಮೋದಿಯವರು ಆಡಳಿತಕ್ಕೆ ಬಂದ ತಕ್ಷಣ ಪ್ರತಿಯೊಬ್ಬರೂ ಸಹ ಭಾರತದಲ್ಲಿ ಬ್ಯಾಂಕ್ ಖಾತೆಯನ್ನು ಹೊಂದಿರಬೇಕೆಂದು ಜನಧನ ಖಾತೆ ಯೋಜನೆಯನ್ನು ಜಾರಿಗೆ ತಂದರು. ಈ ಯೋಜನೆಯಡಿ ಖಾತೆಯನ್ನು ಹೊಂದಿರುವವರಿಗೆ ಉಚಿತ ಎ ಟಿ ಎಂ ಕಾರ್ಡ್ ಮತ್ತು ಉಚಿತ ಜೀವ ವಿಮೆಯನ್ನು ಸಹ ಪಡೆದುಕೊಳ್ಳಬಹುದು. ಪ್ರತಿಯೊಬ್ಬರು ಒಂದು ಲಕ್ಷದಿಂದ ಎರಡು ಲಕ್ಷದವರೆಗೆ ಜೀವ ವಿಮೆಯನ್ನು ಪಡೆದುಕೊಳ್ಳಬಹುದು. ಆಕಸ್ಮಿಕವಾಗಿ ಈ ಡೆಬಿಟ್ ಕಾರ್ಡ್ ಹೊಂದಿದವರು ಅಪಘಾತಕ್ಕೆ ಒಳಗಾಗಿ ಅಂಗವೈಕಲ್ಯರಾದರೆ ಐವತ್ತು ಸಾವಿರ ರೂಪಾಯಿಗಳನ್ನು ಪಡೆದುಕೊಳ್ಳಬಹುದು. ಅಲ್ಲದೆ ಅಕಸ್ಮಾತ್ ಖಾತೆ ಹೊಂದಿದವರು ಮರಣ ಹೊಂದಿದರೆ ಅವರ ಕುಟುಂಬದವರಿಗೆ ಒಂದು ಲಕ್ಷದಿಂದ ಎರಡು ಲಕ್ಷದವರೆಗೆ ವಿಮೆ ಪಡೆಯಬಹುದು. ಡೆಬಿಟ್ ಕಾರ್ಡ್ ಹೊಂದಿದವರು ಅಕಸ್ಮಾತ್ ಮರಣ ಹೊಂದಿದರೆ ಖಾತೆಯಲ್ಲಿ ನಾಮಿನಿ ಹೊಂದಿರುವವರು ಈ ಸೌಲಭ್ಯವನ್ನು ಪಡೆಯಬಹುದು.
ಹಾಗಾದರೆ ಸ್ನೇಹಿತರೆ, ಈ ಸೌಲಭ್ಯ ಪಡೆಯಬೇಕಾದರೆ ಏನು ಮಾಡಬೇಕೆಂದು ತಿಳಿಯೋಣ ಬನ್ನಿ. ಡೆಬಿಟ್ ಕಾರ್ಡ್ ಹೊಂದಿದವರು ಮರಣ ಹೊಂದಿದರೆ ಬ್ಯಾಂಕಿಗೆ ಹೋಗಿ ಅರ್ಜಿಯನ್ನು ಕೊಡಬೇಕು. ಅರ್ಜಿಯ ಜೊತೆಗೆ ಮರಣ ಪತ್ರ, ಬ್ಯಾಂಕಿನ ಅರ್ಜಿ ನಮೂನೆ ಪ್ರತಿ ಹಾಗೂ ಎಫ್ ಐ ಆರ್ ಪ್ರಮಾಣ ಪತ್ರ, ಅವಲಂಬಿತರ ಪ್ರಮಾಣ ಪತ್ರ ಇನ್ನು ಮುಂತಾದ ದಾಖಲೆಗಳನ್ನು ಕೊಡಬೇಕಾಗುತ್ತದೆ. ಬ್ಯಾಂಕಿನ ಅಧಿಕಾರಿಗೆ ಈ ಎಲ್ಲ ದಾಖಲೆಗಳನ್ನು ಕೊಡುವುದರ ಮುಖಾಂತರ ನಿಮ್ಮ ಜೀವ ಜೀವ ವಿಮೆಯನ್ನು ಪಡೆದುಕೊಳ್ಳಬಹುದಾಗಿದೆ. ಇನ್ನೊಂದು ಮುಖ್ಯವಾದ ವಿಷಯವೇನೆಂದರೆ, ನೀವು ಖಾತೆಯನ್ನು ಹೊಂದಿದ್ದು ಎ ಟಿ ಎಂ ಕಾರ್ಡು ಪಡೆದುಕೊಂಡರೆ ಇದರ ಸದುಪಯೋಗ ನೀವು ಸಿಗದು ಸಿಗುವುದಿಲ್ಲ. ಇದಕ್ಕೋಸ್ಕರ ಏನು ಮಾಡಬೇಕೆಂದರೆ, ಎ ಟಿ ಎಂ ಕಾರ್ಡು ಹೊಂದಿರುವವರು ಕೇವಲ ನಲವತ್ತೈದು ದಿನಕ್ಕೆ ಒಮ್ಮೆಯಾದರೂ ಈ ಎ ಟಿ ಎಂ ಕಾರ್ಡನ್ನು ಬಳಸಿದರೆ ಮಾತ್ರ ನೀವು ಜೀವ ವಿಮೆಯ ಸೌಲಭ್ಯವನ್ನು ಪಡೆಯಬಹುದು. ಸ್ನೇಹಿತರೆ, ಇದು ಎಲ್ಲ ಮಾಹಿತಿ, ಎ ಟಿ ಎಂ ಕಾರ್ಡ್ನ ಮಾಹಿತಿಯನ್ನು ನಿಮಗೆ ಬ್ಯಾಂಕ್ನವರು ತಿಳಿಸಿರುವುದಿಲ್ಲ. ಕಾರಣ ಏನೆಂದು ನನಗೆ ಗೊತ್ತಿರುವುದಿಲ್ಲ. ಇದೇ ರೀತಿಯ ಉತ್ತಮ ಮಾಹಿತಿ ನೀವು ಪಡೆದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.